ಪ್ರಾಡಕ್ಟ್ ವಿಚಾರಕ್ಕೆ ಬರೋದಾದ್ರೆ ಅಂತಂದರೆ ವಾಸ್ಟ್ ತಾವು ಹೇಳ್ದಂಗೆ ಆ, ಮೀನಿಗೂ ಮಾರ್ಕೆಟ್ ಇದೆ, ಅದನ್ನು ಪ್ಯಾಕೇಜಿಂಗ್ ಮಾಡಿದ್ರೆ ಬೇರೆ ರೀತಿಯಲ್ಲಿ ಮಾಡ್ಬೋದು ಅಂತ ಅನ್ನೋದು. ಹೇಗೆ ಆಯ್ಕೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತೀರಿ? ಯಾವುದಕ್ಕೆ ಈಗ ತುಂಬ ದೊಡ್ಡ ಡಿಮ್ಯಾಂಡ್ ಇದೆ? ತಾವು ಭಾಳಷ್ಟು ಸ್ಟಾರ್ಟಪ್ಗಳನ್ನು ನೋಡಿರ್ತೀರಿ, ಭಾಳಷ್ಟು ಜನರ ಐಡಿಯಾಗಳು ತಮ್ಮ ಹತ್ರ ಬಂದಿರುತ್ತೆ, ಅವ್ರಿಗೆ ತಾವು ಸ್ಪಂದಿಸಿರ್ತೀರಿ. ನೋಡ್ತಾ ಹೋದಾಗ ಈಗಿನ ಮಾರ್ಕೆಟನ್ನು ತಾವು ಗ್ರಹಿಕೆಗೆ ತಂದಂತೆ ಏನನ್ಸುತ್ತೆ ತಮಗೆ?
ಸಿ, ಇದು ನಮ್ದು ಈಗ ಈಗ ಬಿಸ್ನೆಸ್ ಮಾರ್ಕೆಟ್ ಹೆಂಗೆ, ನಾವು ಎರಡು ಥರ ಹೇಳ್ತೀವಿ, after Covid, before Covid ಅಂತ.
ಹ್ಮ್ Okay, ಕ್ರಿಸ್ತಪೂರ್ವ ಕ್ರಿಸ್ತ ಶಕ ಇದ್ದ ಹಾಗೆ.
okay, ಹಾಂ, ಎಕ್ಸಾಕ್ಟ್ಲಿ. ಕೋವಿಡ್ ಆದಮೇಲೆ ಕಂಪ್ಲೀಟ್ ಮಾರ್ಕೆಟ್ ನಿಮಗೆ ಚೇಂಜ್ ಆಗಿಬಿಡ್ತು.
ಹ್ಮ್
ಈಗ ಕೋವಿಡ್ ಆದಮೇಲೆ ನಿಮಗೆ health oriented products and stress releasing product and product that makes life easy, ಆ ಪ್ರಾಡಕ್ಟಿಗೆ ಡಿಮಾಂಡ್ ಇದೆ.
ಹ್ಮ್ hmm hmm okay hmm ಹ್ಮ್
ಓಕೆ, ಈಗ ಈಗ ಮಿಲೆಟ್ಸ್ ಬೂಮ್ಡ್ ಮಾರ್ಕೆಟಲ್ಲಿ.
ಓಕೆ ಹ್ಮ್ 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 ಹ್ಮ್
ಯಾಕಂದರೆ ಜನಗಳಿಗೆ ಹೆಲ್ತ್, ಏನದು ಇಮ್ಯುನಿಟಿ, ಇದ್ರ ಮೇಲೆ ಫೋಕಸ್ ಬಂತು. ಇದಕ್ಕಿಂತ ಮುಂಚೆ ಯಾವುದೂ ಇರಲಿಲ್ಲ, ಕೊರೋನಾಕ್ಕಿಂತ ಮುಂಚೆ ಯಾವುದೂ ಇರಲಿಲ್ಲ.
ನಿಜ. ಬಹುಶಃ ಅಂದರೆ ಗೌರ್ಮೆಂಟ್ ಕಡೆಗಳಿಂದಲೂ ಈ ಸಿರಿಧಾನ್ಯದ ಮೇಳಗಳಾಗ್ತಾ ಇರೋದು ಅವೆಲ್ಲವೂ ಬಹಳ ದೊಡ್ಡ ಸಪೋರ್ಟ್ ಅಂತ ಅನ್ಸುತ್ತೆ.
ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದೆ. ಹೌದು, ತುಂಬ ಅದು ಸಿರಿಧಾನ್ಯನೇ ಪ್ರಮೋಟ್ ಮಾಡ್ತಾರೆ.
ನಿಜ.
ಬಟ್ ಸಿರಿಧಾನ್ಯದ ಪ್ರಾಡಕ್ಟಲ್ಲಿ ಇನೋವೇಷನ್ಸ್ ಬೇಕು, ಇನೋವೇಷನ್ಸ್ ಬೇಕು.
ಹ್ಮ್ ಕರೆಕ್ಟ್. ಹ್ಮ್
ಆ ಇನೋವೇಷನ್ ಮೇಲೆ ವರ್ಕ್ ಮಾಡಿದ್ರೆ definitely is a big market.
ಹ್ಮ್
ಅದು ಒಂದು. ಎರಡನೇದು, ಈಗ ಇನ್ನೊಂದು ದೊಡ್ಡ ಮಾರ್ಕೆಟ್ ಏನು ಅಂದರೆ promotional products.
Hmm
Promotional products see and the big, ಎಲ್ಲರಿಗೂ ಪ್ರಮೋಟ್ ಮಾಡಬೇಕಂತ even small company want to promote the business.
hmm ಹ್ಮ್
ಅದು ಒಂದು ಬಿಗ್ಗೆಸ್ಟ್. ಅಲ್ಲಿ ಇನೋವೇಷನ್ಸ್ ಬೇಕು.
ಹ್ಮ್
ಆ ಇನೋವೇಟಿವ್ ಪ್ರಾಡಕ್ಟ್ಸು ಪ್ರಮೋಷನಲ್ ಪ್ರಾಡಕ್ಟ್ಗಳು ಮಾಡೋದು ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ.
ಹ್ಮ್
And the content creators, like ಈಗ ಎಲ್ಲರೂ ಇನ್ಸ್ಟಾಗ್ರಾಮು, ಎಲ್ಲರೂ ಯೂಟ್ಯೂಬ್ ಚಾನೆಲ್ಸ್ ಮಾಡ್ತಾರೆ, but how do they promote their channels, ಅದು ಅಗೇನ್.
ಹ್ಮ್ correct. Yes.
So ಅಲ್ಲಿ ಒಂದು ಸೆಗ್ಮೆಂಟ್ಸ್ ಇದೆ. ಈ ಥರ X factors ತುಂಬ ಇದೆ.
X factor. Hmm hmm hmm
You have a lot of business opportunity.
hmm
ನಮ್ಮ ಮೈಂಡನ್ನು ಫೋಕಸ್ ಮಾಡ್ಕೋಬೇಕು.
hmm
ನಾನು ಯಾವ್ದು ಕಡೆ ಹೋದರೆ ನನಗೆ ಆ್ಯಂಡ್ my passion, ಅದ್ರ ಮೇಲೆ ಮಾಡಿಕೊಂಡ್ರೆ I think very big market.
hmm Okay, ಒಂದು ಐಡಿಯಾ, ಮತ್ತೊಂದು ನಮ್ಮ ಆಡಿಯನ್ಸ್ ಯಾರು ಅಂತ ಅನ್ನೋದನ್ನು ನಾವು ಐಡೆಂಟಿಫೈ ಮಾಡ್ಕೊಳ್ಳೋದು, ಜೊತೆಗೆ ಅದರ ಪ್ಯಾಕೇಜಿಂಗ್ ಮ್ಯಾಟರ್ ಆಗುತ್ತೆ.
ಹೌದು, ಎಸ್.
ಮತ್ತೊಂದು ದೊಡ್ಡದೊಂದಂದರೆ ಕಾನ್ಫಿಡೆನ್ಸ್. ಇದರ ಜೊತೆಗೆ ಇನ್ಯಾವ ಇಂಗ್ರೀಡಿಯೆಂಟ್ ಬೇಕು ಒಬ್ಬ ಉದ್ಯಮಿ ಆಗೋದಕ್ಕೆ ಅಥವಾ ಒಂದು ಸ್ಟಾರ್ಟಪ್ ಮಾಡೋದಕ್ಕೆ ಅಂತ?
ನನ್ನ ಪ್ರಕಾರ these are like main key factors what I said.
ಹಾಂ, correct.
ಎರಡನೇ, ಅದು ಬಿಟ್ಟು ನೀವು ಯೋಚನೆ ಮಾಡ್ತೀರಾ ಅಂತಂದರೆ, how do you take your family as a confidence?
Okay. Hmm hmm
Okay, ಎಲ್ಲರ ಮೇಲೂ ಇದೊಂದು ದೊಡ್ಡ ಕ್ವಶನ್ಸ್ ಎಲ್ಲರೂ ಕೇಳ್ತಾರೆ, ಸರ್ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಲ್ಲ, ಅದೆಲ್ಲ ಇಲ್ಲ.
ಹ್ಮ್ ಹ್ಮ್
ಸೊ ಅದನ್ನು ನೀವು ಕಾನ್ಫಿಡೆನ್ಸಿಗೆ ತೊಗೋಬೇಕು.
ಹ್ಮ್
ಅವ್ರನ್ನ ನೀವು ಹೇಗೆ ಕಾನ್ಫಿಡೆನ್ಸ್ ಇದು ಅಂತೀರಾ, that's all depend on you.
ಹ್ಮ್ ಬಹುಶಃ ನಿಮ್ಮ ಐಡಿಯಾನ ಅವ್ರಿಗೆ ಹೇಗೆ ತಲುಪಿಸ್ತೀರಾ ಅಂತ, ಬಹುಶಃ ಅವ್ರನ್ನ ಒಂದು ಆಡಿಯನ್ಸ್ ಆಗಿ ಕನ್ಸಿಡರ್ ಮಾಡಬೇಕಾ ಅಂತ.
ಅರ್ಥೈಸ್ಬೇಕು. ಹೌದು ಹೌದು ಹೌದು, ಅವ್ರನ್ನ ಅರ್ಥೈಸ್ಬೇಕು.
ಹ್ಮ್ ನಿಜ.
ಬೇಸಿಕಲಿ ಎಲ್ಲರಿಗೂ ಫ್ಯಾಮಿಲಿ ಹೆಂಗೆ ಅಂದರೆ ಎಲ್ಲಿ ಹಾಳಾಗ್ಬಿಡ್ತಾನೋ ಏನೋ ಅಂತ.
ಹ್ಮ್ ಹ್ಮ್ ಕರೆಕ್ಟ್.
ಅದು ನಮ್ದು ಈಗಿನ ಪ್ರಾಬ್ಲಮ್ ಅಲ್ಲ, ಫ್ರಮ್ the ಜನರೇಷನಿಂದ ಬಂದಿರೋ ಪ್ರಾಬ್ಲಮ್ ಅದು.
ಹ್ಮ್
ಯಾಕೆಂದರೆ ಹೊಸ್ತೇನೋ ಹುಡುಕ್ತಾನೆ ಅಂದರೆ ಅವನೇನೋ ದಡ್ತನ ಮಾಡ್ತಾನೆ ಅಂತ.
ಹೌದು. ಹ್ಮ್ ಹ್ಮ್
ಓಕೆ, ಅದನ್ನು you have to convey in a very nice way.
ಹ್ಮ್
ನನಗೆ ಟೈಮ್ ಕೊಡಿ, will prove my self.
ಹ್ಮ್
ಆ ಪ್ರೂವ್ ಮಾಡ್ತೀವಿ ಅಂತ ಹೇಳೋದಕ್ಕೆ ನಿಮ್ಗೆ ಕಾನ್ಫಿಡೆನ್ಸ್ ಇರಬೇಕು.
ನಿಜ.
ಸೊ ಅದಿದ್ರೆ I think that's a key factor again.
Hmm.
How do you take your family in confidence?
hmm. ನಿಜ. ನಿವೇದನ್, ಎಲ್ಲದಕ್ಕೂ ಟೈಮ್ ಬರಬೇಕು ಅಂತಂತಾರೆ.
ಹೌದು
ಟೈಮ್ ಎಷ್ಟು ಮುಖ್ಯ ಆಗತ್ತೆ? ಒಂದು ನಾವು ಯಾವುದೋ ಒಂದು ಐಡಿಯಾ ಅದನ್ನು ಎಕ್ಸಿಕ್ಯೂಟ್ ಮಾಡುವಂತಹ ಸಮಯ, ಸಂದರ್ಭ ಎಷ್ಟು ಪ್ರಮುಖ ಅಂತೀರಿ?
ಹೌದು, ತುಂಬ ಇಂಪಾರ್ಟೆಂಟು.
ಹ್ಮ್.
ನಿಮಗೆ ಟೈಮ್ ಪ್ಲೇಸ್ ಅಂತ ಹೇಳ್ತೀವಿ ನಾವು ಬಿಸ್ನೆಸ್ಸಲ್ಲಿ.
ಹ್ಮ್. ಓಕೆ. ಹ್ಮ್.
ಅದು ಎಷ್ಟು ಇಂ ಈ ರೀಸೆಂಟ್ ನಾವು ಈ ಈಗ ಪ್ರಾಡಕ್ಟ್ ಡೆವಲಪ್ಮೆಂಟ್ ಜೊತೆಗೆ ಅದನ್ನ ಯಾವ ಟೈಮಲ್ಲಿ ಲಾಂಚ್ ಮಾಡಬೇಕು, ಯಾರಿಗೆ ಲಾಂಚ್ ಮಾಡಬೇಕು ಅನ್ನೋದು ಕರೆಕ್ಟ್ ಗೊತ್ತಿರ್ಬೇಕು ನಿಮಗೆ.
ಹ್ಮ್. ಹ್ಮ್. ಓಕೆ.
ಈಗ life cycle life cycle of a product ಅಂತ ಹೇಳ್ತೀವಿ ನಾವು. ಓಕೆ, ನೀವೇನೋ ಒಂದು ಕ್ರಿಯೇಟಿವ್ ಪೆನ್ ಡೆವಲಪ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ.
ಹ್ಮ್.
ಕ್ರಿಯೇಟಿವ್ ಪೆನ್
ಹ್ಮ್.
ನಿಮಗೆ ಕೈಗೆ ನೋವಾಗಲ್ಲ ಆ್ಯಂಡ್ ಲಾಂಗ್ ರೈಟಿಂಗ್ ಪೆನ್ ಅಂತ ಮಾಡಿದ್ರೆ ಯಾವಾಗ ಲಾಂಚ್ ಮಾಡಬೇಕು ನೀವು?
ಹ್ಮ್.
Either you have to launch in the month of January or you have to launch in the month of May.
hmm. Okay.
ಇದೆರಡು ಸೀಸನ್. ಯಾಕಂದರೆ ಜನ ಟೈಮ್, ಅದರಲ್ಲೂ ನಿಮಗೆ January is not that good time ಅಂದರೆ, ಬಟ್ you can ಅಲ್ಲ, ಹಾಗಲ್ಲ madam.
ಹ್ಮ್. ಹ್ಮ್. ಹೊಸ ವರ್ಷ ಅಂತ. ಹ್ಮ್ ಹ್ಮ್.
See I tell you ಎಕ್ಸಾಕ್ಟ್ಲಿ.
ಪರೀಕ್ಷೆ ಅಂತನಾ? ಅಲ್ಲ. ಓಕೆ. ಹ್ಮ್.
ನಿಮಗೆ ಪೆನ್ ಯಾವಾಗ ಖರ್ಚು ಜಾಸ್ತಿ ಆಗುತ್ತೆ?
ಕರೆಕ್ಟ್.
ಪರೀಕ್ಷೆ ಟೈಮಲ್ಲಿ.
ಹ್ಮ್.
ಪರೀಕ್ಷೆ ಟೈಮಲ್ಲಿ ನೀವು ಮಾರ್ಚಲ್ಲಿ ಲಾಂಚ್ ಮಾಡಿದ್ರೆ ತೊಗೊಳಲ್ಲ ಜನ, ಹೆದರಿಕೆ ಇರುತ್ತೆ.
ನಿಜ.
ಪೆನ್ ಸರಿ ಬರೀತದೋ ಇಲ್ಲೋ, ಅದು ಹ್ಯಾಂಡ್ ರೈಟಿಂಗ್ ಸರಿ ತಗೊಳುತ್ತೋ ಇಲ್ಲೋ.
ಹ್ಮ್. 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 ಅಪ್ರೂವಿಂಗ್ ಪೀರಿಯಡ್ ಬೇಕು.
Exactly the proving period that ನೀವು ಜನವರಿಲಿ ತೊಗೊಂಡ್ರೆ ಜನ ಫೆಬ್ರವರಿ ಮಾರ್ಚಲ್ಲಿ ನೀವು ಯಾರು you got go YONO ಅದಕ್ಕೆ ಯೂಸ್ ಟು it ಆಗಿರ್ತೀರ.
hmm. S. ಹ್ಮ್. ಹ್ಮ್. ಕರೆಕ್ಟ್.
ಪೆನ್ಗೆ ಸರಿ ಬರೀತದ, ಎಷ್ಟು ದಪ್ಪ ಬರೀತದೆ, ಲಾಟ್ ಆಫ್ ಥಿಂಗ್ಸ್.
ಹ್ಮ್. ಹ್ಮ್. ಹ್ಮ್.
ನಾವು ಆ್ಯಸ್ ಅ ಸ್ಟೂಡೆಂಟ್ ನಾವು ಯೋಚನೆ ಮಾಡಿದ್ರೆ ಎಷ್ಟು ದಪ್ಪ ಬರೀತದೆ ಪೆನ್ನು, ನಿಮ್ಗೆ ಗೊತ್ತಿರ್ಬೋದು point five pen, point seven pen.
ಹ್ಮ್. ನಿಜ. ನಿಜ.
ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಕ್ಸಾಮ್ ಬರೀದ್ರೆ ಪಾಯಿಂಟ್ ಫೈವೇ ಬೇಕು, ಆ ಥರದ್ದೆಲ್ಲ ಇತ್ತಲ್ವಾ.
ಪಾಯಿಂಟ್ ಫೈವ್. ಹೌದು. <laughs> ಹೌದು.
ಸಿ, ಈ ಥರ ಒಂದು ಟೈಮ್ ಪೀರಿಯಡ್ ಅಂತ ಇಟ್ಕೊತೀವಿ ನಾವು, ಯಾವ ಟೈಮಲ್ಲಿ ಲಾಂಚ್ ಮಾಡಬೇಕು ಪ್ರಾಡಕ್ಟ್ ಅಂತ.
ಹ್ಮ್. ಹ್ಮ್.
ಸೊ ಆ ಥರ ಇಟ್ಕೊಂಡಿರ್ಬೇಕು ತಲೆಯಲ್ಲಿ.
ಹ್ಮ್.
ಇನ್ನೊಂದು, ನೀವು ಜೂನಲ್ಲಿ ಮೇಯಲ್ಲಿ ಯಾಕೆಂದರೆ ಜೂನಲ್ಲಿ ಹೊಸ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್. ಹಾಂ, ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗತ್ತೆ.
ಆವಾಗ ನೋಡಿ, ನಾನು ಯಾಕೆ ಟೈಮ್ ಪೀರಿಯಡ್ ಗ್ಯಾಪ್ ಕಮ್ಮಿ ಹೇಳಿದೆ ಅಂದರೆ, ಯಾವ ಪೆನ್ನಾದರೂ ಪಡೆಯುವಾಗಿಲ್ಲ, ತೊಗೊಂಡ್ಬಿಡ್ತೀವಿ, ಜಾಸ್ತಿ ಟೈಮ್ ಇದೆ.
ಹ್ಮ್. ನಿಜ. ಹ್ಮ್. ಪ್ರೂವಿಂಗ್ ಟೈಮ್ ಜಾಸ್ತಿ ಇದೆ. ಹ್ಮ್. ಕರೆಕ್ಟ್.
ಸೊ ಈ ಥರ you have to schedule a plan.
hmm. ಹ್ಮ್.
ಈಗ ಹಪ್ಪಳ ಇಂಡಸ್ಟ್ರಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್. ಹಪ್ಪಳ ಇಂಡಸ್ಟ್ರಿ ಯಾವಾಗ ಸ್ಟಾರ್ಟ್ ಮಾಡಬೇಕು?
ಹ್ಮ್.
ಯಾವಾಗ ಮದುವೆ ಸೀಸನ್ಸ್ ಜಾಸ್ತಿ ಇರುತ್ತೆ, ಯಾವಾಗ ಫೆಸ್ಟಿವಲ್ ಸೀಸನ್ ಜಾಸ್ತಿ ಇರುತ್ತೆ, ಫೆಸ್ಟಿವಲ್ಗಿಂತಲೂ ಯಾವಾಗ ಫಂಕ್ಷನ್ಸ್ ಜಾಸ್ತಿ ಇರುತ್ತೆ, ಆವಾಗ ನೀವು ಹಪ್ಪಳ ಪ್ರೊಡಕ್ಷನ್ ಮಾಡಬೇಕು.
ಓಕೆ. ಎಸ್. ಹ್ಮ್. ಹ್ಮ್. ದೊಡ್ಡ ಸಮಾರಂಭ, ಸಭೆ ಆಗುವಂಥ ಸಮಯ ಆಗಬೇಕು ಅನ್ನೋದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಆ ಟೈಮಲ್ಲಿ ನಿಮ್ಗೆ ಏನಾಗುತ್ತೆ, ನಿಮಗೆ ಮಾರ್ಕೆಟಲ್ಲಿ ಫ್ಲೋಲ್ಲಿ ಹೋಗ್ಬಿಡುತ್ತೆ.
ಹ್ಮ್. Correct.
It will reach to a lot of people.
Hmm.
Second comeback ಇದೆಯಲ್ಲ ನಿಮ್ಮ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ, ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ second comeback.
ಹ್ಮ್. Hmm.
First thing you can make a reach to a many customer. So ನೀವು ಮಳೆಗಾಲದಲ್ಲಿ ಹಪ್ಪಳ ಮಾಡಿದ್ರೆ ಮಳೆಗಾಲದಲ್ಲಿ ಎಲ್ಲಿ ಫಂಕ್ಷನ್ಸ್ ಇರುತ್ತೆ ಅಲ್ವಾ?
<laughs> ಹೌದು.
ಸೊ ಈ ಥರ time is very important.
ಎಸ್.
And ಈ ಇದನ್ನು ನಮ್ಮಲ್ಲಿ ಏನಾಗಿದೆ, lack of this kind of a knowledge, ಅದನ್ನು ನಾವು ಸ್ವಲ್ಪ ತರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಥರದ್ದೆಲ್ಲ ಮಾಡ್ತಾಯಿದ್ದೀವಿ.
ಹ್ಮ್. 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 ಓಕೆ.
ಸ್ವಲ್ಪ ಇನ್ಫಾರ್ಮೇಷನ್ಸ್ ಕೊಟ್ಟರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.